ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಜೈನ್. ಬೆಂಗಳೂರಲ್ಲಿ ಡ್ರಗ್ಸ್ ಜಾಲವನ್ನ ಬೆನ್ನತ್ತಿದ್ದಾರೆ ಪೊಲೀಸರು. Model sonia agarwal ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. DJ Halli police ಠಾಣೆಯಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದ್ದು, ಡ್ರಗ್ಸ್ ಜಾಲಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಬೆಳಗ್ಗೆ ಸೋನಿಯಾ ಮನೆ ಮೇಲೂ ದಾಳಿಯನ್ನ ನಡೆಸಲಾಗಿತ್ತು. ಆ ನಂತರ sonia agarwal ಅವರ ವಿಚಾರಣೆಯನ್ನ ಈಗ ಮಾಡಲಾಗ್ತಾ ಇದೆ. DJ Halli police ಠಾಣೆಯಲ್ಲಿ sonia agarwal ಅವರ ವಿಚಾರಣೆಯನ್ನ ನಡೆಸಲಾಗ್ತಾ ಇದ್ದು, ಸಾಕ್ಷ್ಯವನ್ನ ಮುಂದಿಟ್ಟು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಪೊಲೀಸರು. ಪೆಡ್ಲರ್ ಥಾಮಸ್ ಕೊಟ್ಟಂತಹ ಮಾಹಿತಿಯ ಆಧಾರದ ಮೇಲೆ ಮೂವರ ಮನೆ ಮೇಲೆ ದಾಳಿಯನ್ನ ಮಾಡಿದ್ರು ಪೊಲೀಸರು. sonia agarwal ಅವರ ಮನೆಯಲ್ಲಿ ಗಾಂಜಾವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಈ ಒಂದು ಪೆಡ್ಲರ್ ಥಾಮಸ್ನ ಪರಿಚಯದ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ. ಯಾವ ಪಾರ್ಟಿಯಲ್ಲಿ ಭಾಗಿಯಾಗಿದ್ರಿ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಪಾರ್ಟಿಗೆ ಯಾರೆಲ್ಲ ಭಾಗಿಯಾಗ್ತಾ ಇದ್ರು ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೋನಿಯಾ ವಿಚಾರಣೆ ಮಾಡ್ತಾ ಇದ್ದಂತೆ ವಕೀಲರ ಆಗಮನ ಆಗಿದೆ. DJ Halli ಠಾಣೆಗೆ ಆಗಮಿಸಿದ್ದಾರೆ ಸೋನಿಯಾ ಪರ ವಕೀಲರು. ಈಗ ಅವರ ವಿಚಾರಣೆ ನಡೆಸ್ತಾ ಇರುವ ಸಂದರ್ಭದಲ್ಲಿ ವಕೀಲರ ಆಗಮನ ಆಗಿದೆ. ಸಾಕ್ಷ್ಯಗಳನ್ನ ಮುಂದಿಟ್ಟುಕೊಂಡು ಈಗ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಡ್ರಗ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅವರ ಮನೆಯಲ್ಲಿ 40 ಗ್ರಾಂ ಗಾಂಜಾ ಸಿಕ್ಕಿದೆ ಅನ್ನೋದನ್ನ ಕೂಡ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ.
ಅವರು ಸ್ಯಾನಿಟರಿ ಕನ್ಸ್ಯೂಮರ್ಸ್ ಅದೆಲ್ಲ ಮಾಡ್ತಾರೆ.
ಸರ್, ಸದ್ಯಕ್ಕೆ ತಮ್ಮ ಕ್ಲೈಂಟಿನ ಭೇಟಿ ಮಾಡಿದ್ರೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ರೆ ಪೊಲೀಸ್ನವರು?
ಇಲ್ಲ, ಅವರು ಯಾಕಂದ್ರೆ ಒಳಗಡೆ ಅವರು DCP ಅವರು ಮತ್ತೆ ACP ಅವರೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದರಿಂದ ಈಗ ಮಾತಾಡಕ್ ಆಗಲ್ಲ, ಯಾಕಂದ್ರೆ ಅವರು ಸ್ಟೇಟ್ಮೆಂಟ್ ಎಲ್ಲ ತಗೊಳ್ತಾ ಇದಾರಂತೆ. ಅದಕ್ಕೆ ಅವ್ರ ತಂದೆಯವರನ್ನು ಮಾತ್ರ ಭೇಟಿ ಮಾಡ್ಬಿಟ್ಟು ನಾವು ಮಾತಾಡಿದ್ವಿ.
ಈಗ ತಂದೆ ಅಥವಾ ಕುಟುಂಬದ ವತಿಯಿಂದ ಪ್ರಾಥಮಿಕ ಮಾಹಿತಿ
ಪ್ರಾಥಮಿಕ ಮಾಹಿತಿ ಏನಂದ್ರೆ, ಅವ್ರ ತಂದೆಯವರಿಗೆ ಕೂಡ ಈ ವಿಚಾರ ಏನೂ ಗೊತ್ತಿಲ್ಲ. ಅವರು ಸುಮಾರು ಸಮಯದಿಂದ ಅವರು ವಿಜಯನಗರದಲ್ಲಿ ವಾಸ ಮಾಡ್ತಾ ಇದ್ದಾರಂತೆ. ಮಗಳು ಅವಳಷ್ಟಕ್ಕೆ ಅವಳು ವಿಜಯನಗರ ರಾಜಾಜಿನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರು ಕೂಡ ಇದ್ರ ಬಗ್ಗೆ ಏನೇನು ಮಾಹಿತಿ ಇಲ್ಲ. ಇವತ್ತು ಬೆಳಿಗ್ಗೆನೇ ಗೊತ್ತಾಗಿರುತ್ತೆ ಅವ್ರು ಈ ರೀತಿ ಆಗಿದೆ ಅಂತ. ಅವ್ರ ಮನೆಯಲ್ಲಿ ಈ ಇನ್ಫಾರ್ಮೇಶನ್ ಸಿಕ್ಕಿದ ಪ್ರಕಾರ ಇವರಿಗೂ ಗೊತ್ತಾಗಿರುತ್ತೆ ಅಮೌಂಟ್ ಆಫ್ ಡ್ರಗ್ಸ್ ಇದೆ ಅಂತ.
ದಾಳಿಯಾದಂತ.
ಮೂರನೇ ಅಲೆ ಭಯ ಬೇಕಾ ಗಣೇಶೋತ್ಸವ? ಬೊಮ್ಮಾಯಿ ಸರ್ಕಾರಕ್ಕೆ ಚತುರ್ಥಿ ಚಾಲೆಂಜ್. ಗೌರಿ ಗಣೇಶ ಸಂಭ್ರಮ ಕೈ ಮೀರುತ್ತಾ ಕೊರೋನಾ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅನುಮತಿಗೆ ಆಗ್ರಹವನ್ನ ಮಾಡಲಾಗ್ತಾ ಇದ್ದು, ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಹುಬ್ಬಳ್ಳಿಯ ಶೆಟ್ಟರ್ ನಿವಾಸದ ಎದುರು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡಲಾಗ್ತಾ ಇದ್ದು, ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಈಗ ಅವಕಾಶ ಮಾಡಿಕೊಡ್ಬೇಕು ಅನ್ನುವ ನಿಟ್ಟಿನಲ್ಲಿ. ಇನ್ನು ಹುಬ್ಬಳ್ಳಿಯ ಶೆಟ್ಟರ್ ನಿವಾಸದ ಎದುರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಜನಾಶೀರ್ವಾದ ಯಾತ್ರೆ ಮಾಡ್ತಾರೆ, ಪ್ರಚಾರ ಮಾಡ್ತಾರೆ. ಎಲೆಕ್ಷನ್ ಬಂದ ಸಂದರ್ಭದಲ್ಲಿ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮಾತ್ರ ನಿರ್ಬಂಧವನ್ನ ಹೇರೋದು ಸರಿಯಲ್ಲ ಅಂತ ಹೇಳಿ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೇ ಕಾರಣಕ್ಕಾಗಿ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಈಗ ಅವಕಾಶ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ.
ಈ ಸತಿ ಪರ್ಮಿಷನ್ ಕೊಡ್ತಾರೆ ಇಲ್ಲ ಅಂತ ಕೇಳ್ಬೇಕು. ಅದಕ್ಕೆ ದಯವಿಟ್ಟು ದಿವಸ ನಾವು ಕಾರ್ಪೊರೇಷನ್ ಯಾಕೆ ಕೊಡೇವಂದ್ರೆ ಏನ ಇದು ಮೂರನೇ ಅಲೆ ಅಲ್ಲ, ನೂರನೇ ಅಲೆ ಬಂದ್ರು ನಾವು ಗಣಪತಿ ಹಬ್ಬ ಮಾಡೋದು ಬಿಡುವುದಿಲ್ಲ. ನಮ್ಮ ಹಬ್ಬ ನಾವು ಮಾಡೇ ಮಾಡ್ತೇವೆ. ಯಾರು ಗಣಪತಿನ ಕುಂದ್ರೋದು ಬಿಡಕ್
ಮತ್ತೆ ಗಣೇಶೋತ್ಸವ ಆಚರಣೆಗೆ ನಮಗೆ ಅನುಮತಿ ಕೊಡ್ರಿ ಅಂತಂದು ಕೇಳಬೇಕಿತ್ತು. ಆದ್ರೆ ಒಳಗಡೆ ಅವರು ಸಿಗ್ಲಿಲ್ಲದಕ್ಕೆ ನಾವಿಲ್ಲಿ ರಸ್ತೆಗೆ ಬೀದಿಯಲ್ಲಿ ಕುಂತು ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
128 ವರ್ಷದಿಂದ ನಿರಂತರವಾಗಿ ಬ್ರಿಟಿಷರು ಕೂಡ ತಡೆದಿಲ್ಲ ಇದನ್ನು. ಸೊ ಬ್ರಿಟಿಷರು ತಡೆಯದೇ ಇರುವಂತಹ ಉತ್ಸವವನ್ನು ಇವತ್ತು ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಅದು ಕೂಡ BJPಯವರು ತಡೀತಾ ಇರುವಂಥದ್ದು ಬಹಳ ದುಃಖದ, ನೋವಿನ, ಸಿಟ್ಟಿನ ಸಂಗತಿ ಅಂತ ಹೇಳ್ತಾ ಇದ್ದೀನಿ. ಸೊ ಆಚರಣೆಗೆ ಅವಕಾಶ ಮಾಡಿಕೊಡ್ಬೇಕು. ನಿಯಮ ರಾಜಕೀಯ ವ್ಯಕ್ತಿಗಳಿಗೆ ನಿಯಮ ಇಲ್ಲ. ಅವರು ಜನಾಶೀರ್ವಾದ ಮಾಡಬಹುದು, ಮದುವೆಗಳನ್ನು ಮಾಡ್ಕೊಳ್ಬಹುದು, ಸಾವಿರಾರು ಜನ ಸೇರಿಸಿ. ಇವತ್ತು 3 ಪಾಲಿಕೆಗಳ ಚುನಾವಣೆ ಡಿಕ್ಲೇರ್ ಆಗಿದೆ, ಸಾವಿರಾರು ಜನ ಮೆರವಣಿಗೆ ಮಾಡಿಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೂ ಕೋವಿಡ್ ನಿಯಮ ಇಲ್ವಾ? ಗಣೇಶನಿಗೆ ಮಾತ್ರ ಕೋವಿಡ್ ನಿರ್ಬಂಧನೆ ಹಾಕಿ ನೀವು ಒತ್ತಡ ತರ್ತಾ ಇದ್ರಿ. ಸೊ ಇದು ಒಪ್ಪಲಾರ್ದು, ನಾವು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಇಡೀ ಜನ ಆಕ್ರೋಶ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ನಮ್ಮ ಜನಾಕ್ರೋಶವನ್ನು ನಿಮಗೆ ಗಮನಕ್ಕೆ ತರ್ತಾ ಇದ್ದೀವಿ. ನಿಮ್ಗೆ ಕಣ್ಣು ಹೋಗಿದೆ, ಕಿವಡಾಗಿದ್ದೀರಿ, ನಿಮಗೆ ಯಾವುದೇ ರೀತಿಯ ಮಾನ ಮರ್ಯಾದೆ ಇಲ್ಲದಂಥ ಇವತ್ತು ವಾತಾವರಣ ಸೃಷ್ಟಿ ಮಾಡಿದಂಥವ್ರು, ಅದು ಕೂಡ ಕೇಸರಿ ಶಾಲ್ ಹಾಕೊಂಡಂಥವ್ರು, ಹಿಂದುತ್ವ ಅಂತ ಅನ್ನುವಂಥವ್ರು ನೀವು ಈ ರೀತಿ ಇವತ್ತು ನಿರ್ಬಂಧನೆ ಹಾಕಿದ್ದು ನಾನು ತಪ್ಪು ಅಂತ ಹೇಳ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ.
ಗಣೇಶೋತ್ಸವ ಆಚರಣೆಯ ಬಗ್ಗೆ ಜನರ ಬೇಡಿಕೆ ಇದೆ, ಜನರ ಬೇಡಿಕೆ ಸರಿಯಾಗಿದೆ. ಆದ್ರೆ ಜನರ ಆರೋಗ್ಯ ಕಾಪಾಡೋದು ಸರ್ಕಾರದ ಆದ್ಯ ಕರ್ತವ್ಯ. ಕೇಂದ್ರ ಸರ್ಕಾರದ ಸೂಚನೆಯನ್ನ ಅವಕಾಶವನ್ನ ಕೂಡ ಕೊಡಬೇಕು ಅಂತ ಹೇಳಿ ಇಂಧನ ಮತ್ತು ಕನ್ನಡ ಸಂಸ್ಕೃತಿ ಸಚಿವ ಸುನೀಲ್ ಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ.
MLAಗಳಿಗೆ ಮನವಿ ಕೊಡ್ಬೇಕಂತೇಳಿ ಇವತ್ತು ಇದು ಮೂರನೇ ಅಲೆ ಅಲ್ಲ, ನೂರನೇ ಅಲೆ ಬಂದ್ರು ನಾವು ಗಣಪತಿ ಹಬ್ಬ ಮಾಡೋದು ಬಿಡುವುದಿಲ್ಲ.
ವಿಜೃಂಭಣೆಯಿಂದ ನಡಿಬೇಕು ಅನ್ನುವಂಥದ್ದು ಎಲ್ಲರದು ಕೂಡ ಮನವಿ ಇದ್ದೇ ಇದೆ, ಸರಿ ಇದೆ ಇದು. ಹಾಗಂತೇಳಿ ಆರೋಗ್ಯ ಸರ್ಕಾರದ ಆರೋಗ್ಯ ಕಾಪಾಡುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರುವಂತ ತಜ್ಞರು ಹೇಳಿರುವಂತ ನಿಯಮಾವಳಿಗಳನ್ನು ಅನುಸರಿಸಿಕೊಂಡು ಈ ಆಚರಣೆಯನ್ನು ಮಾಡಬೇಕು ಅನ್ನುವಂಥದ್ದು ಸರ್ಕಾರದ ಅಭಿಲಾಷೆ. ಇದನ್ನು ಅರ್ಥ ಮಾಡಿಕೊಂಡು ಜನ ಅದಕ್ಕೆ ಸಹಕಾರವನ್ನು ಕೊಡಬೇಕು ಅಂತ ವಿನಂತಿಸ್ತೇನೆ. ವಿಜೃಂಭಣೆಯಿಂದ ನಡಿಬೇಕು ಅನ್ನುವಂಥದ್ದು ಎಲ್ಲರದು ಕೂಡ ಮನವಿ ಇದ್ದೇ ಇದೆ, ಸರಿ ಇದೆ ಇದು. ಹಾಗಂತ.
ಇನ್ನು ರಾಜ್ಯದಲ್ಲಿ ಪ್ರಾಥಮಿಕ ಶಾಲೆಯ ಆರಂಭದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ಆರೋಗ್ಯ ಸಚಿವ ಸುಧಾಕರ್, 6ರಿಂದ 8ನೇ ತರಗತಿಯ ಶಾಲೆ ಆರಂಭ ಆಗಬೇಕು. ಈವರೆಗೂ ಶಾಲೆ ಆರಂಭದಿಂದ ಯಾವುದೇ ರೀತಿಯ ನೆಗೆಟಿವ್ ಬಂದಿಲ್ಲ. ಹೀಗಾಗಿ ಸಂಜೆ ಸಿಎಂ ನೇತೃತ್ವದಲ್ಲಿ ಸಭೆ ನಡೆಸಿ ಅಂತಿಮ ನಿರ್ಧಾರ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಈಗ ಸರ್ಕಾರಕ್ಕೆ ಯಾವುದೇ ಚಟುವಟಿಕೆಗಳನ್ನು ನಿರ್ಬಂಧ ಮಾಡೋದರಲ್ಲಿ ನಮಗೇನು ಸಂತೋಷ ತರೋದಿಲ್ಲ. ಯಾವುದೇ ಒಂದು ಚಟುವಟಿಕೆ ನಡಿಬೇಕು, ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕು, ಧಾರ್ಮಿಕ ಸಾಮರಸ್ಯ ಈ ದೇಶದಲ್ಲಿ ರಾಜ್ಯದಲ್ಲಿ ಇರಬೇಕು, ಅದೇನೇ ನಮ್ಮ beauty of democracy of this country. But situation is bad. ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಸರ್ಕಾರಗಳು ತೀರ್ಮಾನ ತೆಗೆದುಕೊಳ್ತವೆ. ಎಲ್ಲರ ಚಿಂತನೆ ಇವತ್ತು ಎಲ್ಲರ ಒಂದು ಹಿತವನ್ನು ಕಾಯುವಂಥದ್ದು ಸರ್ಕಾರದ ಕೆಲಸ. ಆ ಒಂದು ನೆಲೆಗಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅಂತಿಮವಾಗಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಈಗ ನಮ್ಮನ್ನು ಒಳಪಟ್ಟು ನಾವು ಏನು ಮಾರ್ಗಸೂಚಿಯನ್ನು ಪ್ರಕಟಿಸ್ತೀವಿ, ಆ ಮಾರ್ಗಸೂಚಿಗೆ ನಾವೆಲ್ಲ ಕೂಡ ಬೆಲೆ ಕೊಡಬೇಕಾಗ್ತದೆ.
ಉಡುಪಿಯಲ್ಲಿ ಸೆಪ್ಟೆಂಬರ್ 1ರಿಂದ ಶಾಲಾ ಕಾಲೇಜು ಆರಂಭ ಆಗಲಿದೆ ಅಂತ ಇಂಧನ ಮತ್ತು ಕನ್ನಡ ಸಂಸ್ಕೃತಿ ಸಚಿವ ಸುನಿಲ್ ಕುಮಾರ್ ಹೇಳಿದ್ದಾರೆ.
ಕಳೆದ ಒಂದು ವಾರದಿಂದ ನಿಧಾನವಾಗಿ ಕಡಿಮೆ ಆಗ್ತಾ ಇರುವಂಥದ್ದು ಒಂದು ಆಶಾದಾಯಕವಾದಂಥ ಸಂಗತಿ. ಕಳೆದ 3 ದಿನಗಳಿಂದ ಶೇಕಡವಾರು ಹೋಲಿಕೆ ಮಾಡಿದರೆ ನಮ್ಮದು 1.4% ಇದೆ. ಸೊ ಈ ಹಿನ್ನೆಲೆಯಲ್ಲಿ 9ನೇ ತರಗತಿಯಿಂದ 12ನೇ ತರಗತಿ ತನಕ, 9ರಿಂದ ಸೆಕೆಂಡ್ PU ತನಕ ಶಾಲಾರಂಭ ಮಾಡಬೇಕು ಅನ್ನುವಂಥ ನಿರ್ಣಯವನ್ನ ಜಿಲ್ಲಾಡಳಿತ ತೆಗೆದುಕೊಂಡಿದೆ. ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಉಡುಪಿ ಜಿಲ್ಲೆಯಾದ್ಯಂತ 9ನೇ ಕ್ಲಾಸ್ನಿಂದ 12ನೇ ಕ್ಲಾಸಿನ ತನಕ ಶಾಲೆಗಳು ಪ್ರಾರಂಭ ಆಗುತ್ತೆ.
ಅದ್ದೂರಿ ಗಣೇಶೋತ್ಸವ.